ನಮಸ್ಕಾರ. ಅದು ಅಮ್ಮ ಸೋತ ನೆಲ, ಅಪ್ಪ ಗೆದ್ದ ಭೂಮಿ, ಅಲ್ಲಿಯೇ ಮಗನ ಮಹಾ ಸೋಲು. ಚಕ್ರವ್ಯೂಹ ಭೇದಿಸಲಾಗದೆ ಸೋತ ಆಧುನಿಕ ಅಭಿಮನ್ಯು. 5 ವರ್ಷ 3 ಸೋಲು, ಭದ್ರಕೋಟೆಗಳಲ್ಲೇ ನಿಖಿಲ್ ಕಂಗಾಲು. ಅಜ್ಜ ಬಂದರೂ ಗೆಲ್ಲಲಿಲ್ಲ, ಅಪ್ಪನ ಹೆಸರೂ ಕೆಲಸ ಮಾಡಲಿಲ್ಲ. ಅರ್ಜುನನಾಗೋ ಆಸೆ ಮತ್ತೆ ಈಡೇರಲೇ ಇಲ್ಲ. ಸಕಲ ಬಲವಿದ್ರೂ ಬೊಂಬೆ ನಾಡಿನ ಕದನದಲ್ಲಿ ಸೋತಿದ್ದೇಕೆ ನಿಖಿಲ್? ಹ್ಯಾಟ್ರಿಕ್ ಸೋಲು ಕಂಡಿರೋ ನಿಖಿಲ್ ಮುಂದಿರೋದು ಮಹಾ ಸವಾಲು. ಇದೇ ಹೊತ್ತಿನ ವಿಶೇಷ, ಅದೃಷ್ಟಹೀನ ಅಭಿಮನ್ಯು.
ಮಂಡ್ಯ ಮಹಾಯುದ್ಧ ಮೊದಲ ಯತ್ನದಲ್ಲೇ ಎಡವಿದ್ದ ನಿಖಿಲ್. ರಾಮನಗರ ರಣಾಂಗಣ ದೂರವಾಗಿದ್ದ ಗೆಲುವು. ಪಟ್ಟಣ ಯುದ್ಧದಲ್ಲೂ ಸೈನಿಕನೆದುರು ಸೋತ ದಳಪತಿ ಸುಪುತ್ರ. ಮೂರು ಕುರುಕ್ಷೇತ್ರ, ಆನೆ ಬಲವಿದ್ರೂ ಗೆಲ್ಲಲಾಗದ ಅಭಿಮನ್ಯು. ಅಭಿಮನ್ಯು ವಯಸ್ಸು ಚಿಕ್ಕದಾಗಿದ್ರೂ ಕುರುಕ್ಷೇತ್ರ ಕದನದಲ್ಲಿ ಕೌರವ ಕುಲದ ಎದೆ ನಡುಗುವಂತೆ ಹೋರಾಡಿದ್ದ ವೀರಾಗ್ರಣಿ. ಅಭಿಮನ್ಯುವಿನ ಹೋರಾಟಕ್ಕೆ ಕದನ ಭೂಮಿಯೇ ನಡುಗಿ ಹೋಗ್ತಾ ಇದ್ದದ್ದು ಸುಳ್ಳಲ್ಲ. ಸುಭದ್ರಾಳ ಗರ್ಭದಲ್ಲಿ ಇದ್ದಾಗಲೇ ಚಕ್ರವ್ಯೂಹದ ಒಳಗೆ ನುಗ್ಗೋ ದಾರಿ ಗೊತ್ತಿದ್ದ ಧೀರ ಯೋಧ. ಅರ್ಜುನನ ಪುತ್ರನಿಗೆ ಸಮರ ಭೂಮಿಯಲ್ಲಿ ಕಾದಾಟ ನಡೆಸೋದು ಹೇಗಂತ ರಕ್ತಗತವಾಗಿ ಗೊತ್ತಿತ್ತು. ಯಾಕಂದ್ರೆ ಅರ್ಜುನ ಅಂತಹ ವೀರ ಪರಾಕ್ರಮಿಯಾಗಿದ್ದ. ಅಭಿಮನ್ಯುವಿನ ಕುಟುಂಬದ ಎಲ್ಲರೂ ಕದನ ಕಲಿಗಳೇ. ಅಭಿಮನ್ಯುವಿಗೆ ಶಕ್ತಿ ಇತ್ತು, ಕುಟುಂಬದ ಬಲವೂ ಇತ್ತು. ಇಷ್ಟಾದ್ರೂ ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹದ ಒಳಗೆ ನುಗ್ಗಿದ ಆತ ವಾಪಸ್ ಬರಲೇ ಇಲ್ಲ. ಅಲ್ಪಾಯುಷ್ಯಾಗಿದ್ದ ಅಭಿಮನ್ಯು ಚಕ್ರವ್ಯೂಹದ ಒಳಗೆ ನುಗ್ಗಿದಾನೆ ಹೊರತು ಗೆದ್ದು ಬರಲಿಲ್ಲ. ಸಾವಿನ ಸುಳಿಯಲ್ಲಿ ಸಮರವೀರನೊಬ್ಬ ನೆಲಕ್ಕೆ ಉರುಳಿದ್ದ. ಕುರುಕ್ಷೇತ್ರ ಯುದ್ಧದ ಚಕ್ರವ್ಯೂಹದಲ್ಲಿ ಸಾವಿನ ಸುಳಿಯಲ್ಲಿ ಅಭಿಮನ್ಯು ಸಿಲುಕಿದ್ದ. ಆತ ಅಲ್ಪಾಯುಷಿ. ಇದು ದ್ವಾಪರ ಯುಗದ ಕತೆ. ಆದ್ರೆ ಕಲಿಯುಗದಲ್ಲಿಯೂ ಒಬ್ಬ ಆಧುನಿಕ ಅಭಿಮನ್ಯುವಿದ್ದಾರೆ. ಈ ಅಭಿಮನ್ಯು ಕೂಡ ಚಕ್ರವ್ಯೂಹಕ್ಕೆ ನುಗ್ತಾರೆ. ಆದ್ರೆ ಅಲ್ಲಿ ಸೋಲಿನ ಸುಳಿಯಲ್ಲಿ ಸಿಲುಕಿಕೊಳ್ತಾರೆ. ಇವರು ಅದೃಷ್ಟಹೀನ ಅಭಿಮನ್ಯು.
ಚನ್ನಪಟ್ಟಣ ಚಕ್ರವ್ಯೂಹದಲ್ಲಿ ಬಂಧಿಯಾದ ನಿಖಿಲ್, ಸಕಲ ಶಕ್ತಿ ಇದ್ರೂ ಸೋಲಿಗೆ ಶರಣಾದ ಆಧುನಿಕ ಅಭಿಮನ್ಯು. ಕುರುಕ್ಷೇತ್ರ ಸಿನಿಮಾದಲ್ಲಿ ಅಭಿಮನ್ಯುವಿನ ಪಾತ್ರ ಮಾಡಿ ಅಬ್ಬರಿಸಿದ್ದೋರು nikhil kumaraswamy. ಆ ಪರಾಕಾಯ ಪ್ರವೇಶದಿಂದ ನಿಖಿಲ್ಗೆ ಇನ್ನೂ ಕೂಡ ಹೊರಬರೋದಕ್ಕೆ ಆಗ್ತಿಲ್ಲ. ಅಭಿಮನ್ಯುವಿನಂತೆ ಚುನಾವಣಾ ಚಕ್ರವ್ಯೂಹಕ್ಕೆ ಇವರೂ ನುಗ್ತಾರೆ. ಸ್ವಂತ ಶಕ್ತಿಯೂ ಇದೆ, ಜೊತೆಗೆ ತಂದೆ ತಾಯಿ ತಾತ ಹೀಗೆ ಕುಟುಂಬದ ಬೆಂಬಲವೂ ಇದೆ. ಚುನಾವಣೆ ಗೆಲ್ಲೋಕೆ ಬೇಕಾದ ಜನಬಲವಾಗಲಿ ಧನಬಲವಾಗಲಿ ಎಲ್ಲವೂ nikhil kumaraswamy ಜೊತೆಗಿದೆ. ಎಷ್ಟಾದ್ರೂ ಚುನಾವಣಾ ಚಕ್ರವ್ಯೂಹದಲ್ಲಿ nikhil kumaraswamy ಮತ್ತೆ ಮತ್ತೆ ಬಂದಿಯಾಗ್ತಿದ್ದಾರೆ. ಚನ್ನಪಟ್ಟಣದ ಪಟ್ಟಕ್ಕಾಗಿ ನಡೆದ ಕಾದಾಟದಲ್ಲಿಯೂ ಮತ್ತೊಮ್ಮೆ ಚುನಾವಣಾ ಚಕ್ರವ್ಯೂಹದಲ್ಲಿ ಸಿಲುಕಿದ್ದ ಅಭಿಮನ್ಯುವಾಗಿದ್ದಾರೆ nikhil kumaraswamy. ಬೊಂಬೆನಾಡು ಅಂತಾಲೆ ಕರೆಸಿಕೊಳ್ಳುವ ಚನ್ನಪಟ್ಟಣ ಬೈ ಎಲೆಕ್ಷನ್ ಬ್ಯಾಟಲ್ನಿಂದಾಗಿ ಅಕ್ಷರಶಃ ಬೆಂಕಿನಾಡಾಗಿ ಹೋಗಿತ್ತು. ಒಂದು ಕಡೆ nikhil kumaraswamy, ಇನ್ನೊಂದು ಕಡೆ ಸಿಪಿ ಯೋಗೇಶ್ವರ್, ಇಬ್ಬರು ಸೋಲಿನ ಬಾವಿಗೆ ಮತ್ತೆ ಮತ್ತೆ ಬಿದ್ದಿರೋ ನಾಯಕರು. ಅದರಿಂದ ಹೊರಬರೋಕೆ ಈ ಇಬ್ಬರ ಮಧ್ಯೆ ಚನ್ನಪಟ್ಟಣದಲ್ಲಿ ಆರಂಭವಾಗಿದ್ದೇ ಪಟ್ಟಣ ಯುದ್ಧ. ಬೊಂಬೆ ನಾಡಿನ ಸೂತ್ರವನ್ನ ಹಿಡಿದು ಆಡಿಸೋರು ಯಾರು ಅನ್ನುವ ಪ್ರಶ್ನೆಗೆ ಅಲ್ಲಿನ ಮತದಾರ ಉತ್ತರಿಸಿದ್ದಾನೆ. ಸಿಪಿ ಯೋಗೇಶ್ವರ್ ಅವರೇ ತಗೊಳ್ಳಿ ಅಧಿಕಾರದ ಸೂತ್ರ ಅಂತ ಹೇಳಿ ಅವರ ಕೈಗೆ ಮತದಾರರು ಕೊಟ್ಟಿದ್ದಾರೆ. ಚನ್ನಪಟ್ಟಣದ ಪಟ್ಟ ನಿಮಗೆ ಅಂತ ಹೇಳಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ.
ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯಲ್ಲಿ ನನ್ನ ಗೆಲುವು ನಿರೀಕ್ಷೆ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾನು 30,000 ಅಂತರದಲ್ಲಿ ಗೆಲ್ತೀನಿ ಅಂತೇಳಿ ಹೋಗಿ ಮಾಹಿತಿ ಕೊಟ್ಟು ಬಂದಿದ್ದೆ. ಇಬ್ಬರಿಗೂ ಕೂಡ ಮಾತಾಡಿಸಿ ನಾನು ಮಾಹಿತಿ ಕೊಟ್ಟು ಬಂದಿದ್ದೆ.
ನನ್ನ ನಿರೀಕ್ಷೆಗೆ ಹತ್ತಿರವಾದಂಥ ಗೆಲುವು, 1,000 2,000 ಹೆಚ್ಚು ಕಡಿಮೆ ಆಗ್ಬೋದು. ಒಂದು, ಈ ಚುನಾವಣೆ JDS ಅಸ್ತಿತ್ವದ ಚುನಾವಣೆ. ಅವರು ತಮ್ಮ ಅಸ್ತಿತ್ವಕ್ಕೋಸ್ಕರ ದೇವೇಗೌಡರು ಮೊಮ್ಮಗನ್ನೇ ಪಣವಾಗಿಟ್ಬಿಟ್ರು, ಕುಮಾರಸ್ವಾಮಿ ಮಗನ್ನೇ ಪಣವಾಗಿಟ್ರು. ಆದರೆ ಈ ಚುನಾವಣೆಯಲ್ಲಿ nikhil kumaraswamy ಸೋಲುವುದರ ಮುಖಾಂತರ ಆ ಪಕ್ಷ ಅಂತಿಮ ದಿನಗಳನ್ನು ಎಣಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಗೆಲುವಿನ ಸಂತೋಷದ ಅಲೆಯಲ್ಲಿ ಸಿಪಿ ಯೋಗೇಶ್ವರ್ ತೇಲ್ತಾ ಇದ್ರೆ ಮತ್ತೆ ಸೋಲಿನ ಸುಳಿಯಲ್ಲಿ ಸಿಲುಕಿ ಸಂಕಷ್ಟದಲ್ಲಿದೆ ನಿಖಿಲ್ ರಾಜಕೀಯ. ಕದನ ಕಣದಲ್ಲಿ ಕಣ್ಣೀರಿಗೆ ಕರಗಲಿಲ್ಲ ಮತದಾರ.
ಕಣ್ಣಲ್ಲಿ ನೀರು ಹಾಕ್ಬಾರ್ದಾಗಿತ್ತು ಅನ್ಕೊಂಡಿದ್ದೆ. ಆದ್ರೆ ಸಾಕಷ್ಟು ನೋವುಗಳಿದೆ. ಎರಡು ಚುನಾವಣೆಯಲ್ಲೂ ಪೆಟ್ಟು ತಿಂದಿದ್ದೆ.
ದೊಡ್ಡಗೌಡರೇ ಅಬ್ಬರಿಸಿದ್ರೂ ದಕ್ಕಲಿಲ್ಲ ಗೆಲುವು.
ಯಾರು ಇವತ್ತು ನಿಮ್ಮ ರಕ್ತವನ್ನು ಹೀರ್ತಾ ಇದ್ದಾರೋ ಅದನ್ನ ಅಂತ್ಯ ಮಾಡಬೇಕು ಅನ್ನುವ ಛಲ, ಹಠ ಒಬ್ಬ ಹಳ್ಳಿಯ ರೈತರ ಮಗ ದೇವೇಗೌಡ.
ಚನ್ನಪಟ್ಟಣ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ nikhil kumaraswamy ಭಾವುಕರಾಗಿ ಕಣ್ಣೀರು ಹಾಕಿದ್ರು. ಬೊಂಬೆ ನಾಡಿನ ನೆಲದ ಮೇಲೆ ಬಿದ್ದ ಆ ಕಣ್ಣೀರು ಅಲ್ಲಿ ಕಿಚ್ಚನ್ನೇ ಹಚ್ಚಿತ್ತು. ಕಾಂಗ್ರೆಸ್ ನಾಯಕರು nikhil kumaraswamy ಕಣ್ಣೀರನ್ನ ಗೇಲಿ ಮಾಡಿದ್ರು. ಇದು ನಕಲಿ ಕಣ್ಣೀರು ಅಂತ ಆರೋಪಿಸಿದ್ರು. ಅದಕ್ಕೆ ಕುಮಾರಸ್ವಾಮಿ ಮಾತ್ರವಲ್ಲ, ದೇವೇಗೌಡರು ಕೂಡ ರಿಯಾಕ್ಟ್ ಮಾಡಿ ಕಾಂಗ್ರೆಸ್ ನಾಯಕರಿಗೆ ಕೌಂಟರ್ ಕೊಟ್ಟಿದ್ರು. ಚುನಾವಣಾ ಸಂದರ್ಭದಲ್ಲಿ ರಾಜಕೀಯವಾಗಿ ಏನೆಲ್ಲ ಆಗ್ಬೋದು, ಆ ಎಲ್ಲವಕ್ಕೂ ನಿಖಿಲ್ ಕಣ್ಣೀರು ಕಾರಣವಾಗಿತ್ತು. ಆದ್ರೆ ಮತದಾರನ ಮೇಲೆ ಇದು ಪ್ರಭಾವ ಬೀರುತ್ತಾ ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. nikhil kumaraswamy ಕಣ್ಣೀರಿಗೆ ಮತದಾರ ಕರಗಿಲ್ಲ, ನಿಖಿಲ್ ಪರವಾಗಿ ಭಾವುಕತೆಗೆ ಒಳಗಾಗಿಲ್ಲ ಅನ್ನೋದನ್ನ ಚನ್ನಪಟ್ಟಣ ಫಲಿತಾಂಶವೇ ಸ್ಪಷ್ಟವಾಗಿ ಹೇಳ್ತಿದೆ.
ಅಂತಿಮವಾಗಿ ಇವತ್ತು ಮತದಾರರು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇವೆಲ್ಲದಕ್ಕೂ ತಲೆಬಾಗ್ತೇವೆ. ಜೊತೆಯಲ್ಲಿ 87,000 ಮತಗಳು ಒಬ್ಬ ಯುವಕನ ಪರವಾಗಿ, ಪಕ್ಷದ ಪರವಾಗಿ, ಎರಡು ಪಕ್ಷದ ನಾಯಕರು, ಕಾರ್ಯಕರ್ತರು ಕಳೆದ 18-20 ದಿನದಿಂದ ನಿರಂತರವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮಾಧ್ಯಮದ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ.
ನಿಖಿಲ್ ಸೋಲನ್ನಂತೂ ಕಂಡಾಗಿದೆ, ಆದ್ರೆ ಅಲ್ಲಿ ಹೋರಾಟವಂತೂ ನಡೆದಿತ್ತು. ನಿಖಿಲ್ ಗೆಲುವಿಗಾಗಿ ದೊಡ್ಡ ಪ್ರಯತ್ನ ಚನ್ನಪಟ್ಟಣದಲ್ಲಿ ನಡೆದಿತ್ತು. ಮಂಡ್ಯದಲ್ಲಿ ಸೋಲು, ರಾಮನಗರದಲ್ಲಿಯೂ ಸೋಲು. ಮಾಜಿ ಪ್ರಧಾನಿಯ ಮೊಮ್ಮಗ ಗೆಲುವೇ ಕಂಡಿರ್ಲಿಲ್ಲ. ಹೀಗಾಗಿ ಈ ಬಾರಿ ಹೇಗಾದ್ರೂ ಮಾಡಿ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟವನ್ನ ಕಟ್ಟಲೇಬೇಕು ಅಂತ ಅವರು ಕೂಡ ರಣರಂಗದಲ್ಲಿ ಅಬ್ಬರಿಸಿದ್ರು. ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ದೇವೇಗೌಡರು ಹಳ್ಳಿ ಹಳ್ಳಿಗೆ ತೆರಳಿ ಮೊಮ್ಮಗನ ಪರ ಪ್ರಚಾರ ಮಾಡಿದ್ರು. ಆದ್ರೆ ದೊಡ್ಡಗೌಡರ ಆರ್ಭಟದ ಪ್ರಚಾರಕ್ಕೂ ಮತದಾರ ಮಣೆ ಹಾಕಿಲ್ಲ. ಸೋಲಿನ ಸುನಾಮಿಯಲ್ಲಿ ಕೊಚ್ಚಿ ಹೋಗ್ತಿರೋ ನಿಖಿಲ್ರನ್ನ ಗೆಲುವಿನ ದಡಕ್ಕೆ ತಂದು ಬಿಡುವ ದೊಡ್ಡಗೌಡರ ಪ್ರಯತ್ನವು ಚನ್ನಪಟ್ಟಣದಲ್ಲಿ ವಿಫಲವಾಗಿದೆ. ಪುತ್ರನಿಗೆ ಪಟ್ಟ ಕಟ್ಟುವಲ್ಲಿ ಎಡವಿದ HDK. ತಾವೇ ಬಿಟ್ಟ ಕ್ಷೇತ್ರ ತಮ್ಮಿಂದಲೇ ತಪ್ಪಿ ಹೋಗಿದ್ದು ಹೇಗೆ? ಚನ್ನಪಟ್ಟಣ ಬೈ ಎಲೆಕ್ಷನ್ ಬ್ಯಾಟಲ್ಗೆ ಸಾಕ್ಷಿಯಾಗಿದೆ ಅಂದ್ರೆ ಅದಕ್ಕೆ ಕಾರಣವೇ HDK. ಯಾಕಂದ್ರೆ ಅದು ಅವರಿಂದಲೇ ತೆರವಾದ ಕ್ಷೇತ್ರ, ಚನ್ನಪಟ್ಟಣ ತಮ್ಮಿಂದಲೇ ತೆರವಾದ ಕ್ಷೇತ್ರ. ಹೀಗಾಗಿ ಅದನ್ನ ಹೇಗಾದ್ರೂ ಮಾಡಿ ಗೆದ್ಕೊಳ್ಬೇಕು ಅನ್ನೋದು ಒಂದ್ ಕಡೆ, ಜೊತೆಗೆ ಅಲ್ಲಿ ತಮ್ಮ ಪಕ್ಷದಿಂದ ಪುತ್ರನೇ ಅಖಾಡಕ್ಕೆ ಇಳಿದು ಹೋರಾಟ ಮಾಡ್ತಿದ್ದಾರೆ. ಹೀಗಾಗಿ ಚನ್ನಪಟ್ಟಣವನ್ನ ಗೆದ್ದುಕೊಳ್ಳೋದು ಕುಮಾರಸ್ವಾಮಿ ಅವರ ಪಾಲಿಗೂ ತೀರಾ ಅಂದ್ರೆ ತೀರಾ ಅನಿವಾರ್ಯವಾಗಿತ್ತು. ಆದ್ರೀಗ ಆ ಅನಿವಾರ್ಯತೆ ಕಡೆಗೂ ಈಡೇರಲೇ ಇಲ್ಲ. ಕ್ಷೇತ್ರವನ್ನ ಕಳೆದುಕೊಳ್ಳೋದ್ರ ಜೊತೆ ನಿಖಿಲ್ ಸೋಲಿನ ಕಿರೀಟಕ್ಕೆ ಮತ್ತೊಂದು ಗರಿಯೂ ಸೇರಿಯಾಗಿದೆ. ಮೈತ್ರಿಕೂಟದಿಂದ ಟಿಕೆಟ್ ಸಿಕ್ಕೋದು ಕಷ್ಟ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ ಸೇರಿದೆ ಅಂತ ಸಿಪಿ ಯೋಗೇಶ್ವರ್ ಹೇಳ್ಕೊಂಡಿದ್ರು. ಹೀಗೆ ಯೋಗೇಶ್ವರ್ ಕೈ ಅಭ್ಯರ್ಥಿ ಆಗ್ತಾ ಇದ್ದಾಗೆ ಮೈತ್ರಿಯಿಂದ ನಿಖಿಲ್ರನ್ನ ಅಖಾಡಕ್ಕೆ ಇಳಿಸಿದ್ರು. ಇದರಲ್ಲಿ ಕುಮಾರಸ್ವಾಮಿ ಪಾತ್ರ ದೊಡ್ಡದಿದೆ. ಮಗನ ಚುನಾವಣಾ ರಾಜಕೀಯಕ್ಕೆ ಚನ್ನಪಟ್ಟಣ ಚುನಾವಣೆ ಹೂವಿನ ಹಾಸಿಗೆ ಆಗ್ಬೋದು ಅಂತ HDK ಅಂದ್ಕೊಂಡಿದ್ರೇನೋ. ಮಗನ ಚುನಾವಣಾ ರಾಜಕೀಯಕ್ಕೆ ಚನ್ನಪಟ್ಟಣ ಚುನಾವಣೆ ಹೂವಿನ ಹಾದಿ ಆಗುತ್ತೆ ಅಂತಾಲೆ HDK ಅಂದುಕೊಂಡಿದ್ರೇನೋ. ಹಾಗಂತ ಅವರೇನು ಸುಮ್ಮನೆ ಕೂತಿರ್ಲಿಲ್ಲ. ನಿಖಿಲ್ ಪರವಾಗಿ ಅಬ್ಬರದ ಪ್ರಚಾರ ನಡೆಸಿದ್ರು. ನಿಖಿಲ್ರನ್ನ ನಿಮ್ಮ ಮಡಿಲಿಗೆ ಹಾಕಿದ್ದೀನಿ, ನಿಮ್ಮ ಮನೆ ಮಗನ ಹಾಗೆ ನೋಡ್ಕೊಳ್ಳಿ ಅಂತೆಲ್ಲ ಭಾವನಾತ್ಮಕ ಬಾಣಗಳನ್ನ ಬಿಟ್ಟಿದ್ರು. ಇಷ್ಟಾದ್ರೂ ಚನ್ನಪಟ್ಟಣದಲ್ಲಿ ಮತದಾರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಒಪ್ಪಿಕೊಳ್ಳೋಕೆ ಮನಸ್ಸು ಮಾಡ್ಲಿಲ್ಲ.
ಸೈನಿಕನ ಗೆಲುವಿನ ಹಿಂದೆ ಬಂಡೆಯಾಗಿ ನಿಂತಿದ್ದ ಡಿಕೆ ಬ್ರದರ್ಸ್. ನಿಖಿಲ್ ಸೋಲು, ಸೇಡಿನ ಸರಣಿ ಯುದ್ಧದಲ್ಲಿ ಡಿಕೆ ಮೇಲುಗೈ. ಚನ್ನಪಟ್ಟಣದ ಅಧಿಪತಿಯಾಗಿ ಸೈನಿಕನ ಆಯ್ಕೆಯಾಗಿದೆ. ಸಿಪಿ ಯೋಗೇಶ್ವರ್ಗೆ ಚನ್ನಪಟ್ಟಣದ ಪಟ್ಟ ಸಿಕ್ಕಿದೆ ಅಂದ್ರೆ ಅದರ ಹಿಂದೆ ಡಿಕೆ ಬ್ರದರ್ಸ್ ಕೊಡುಗೆ ದೊಡ್ಡದಿದೆ. ಎಸ್, ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಬಿಸಿ ಆರಂಭವಾದಾಗ್ಲೇ ಡಿಕೆಶಿ ಯುದ್ಧ ಭೂಮಿಯನ್ನ ಹದ ಮಾಡಿಕೊಳ್ಳೋಕೆ ಅಖಾಡ ಪ್ರವೇಶಿಸಿದ್ರು. ನಾನೇ ಚನ್ನಪಟ್ಟಣ ಅಭ್ಯರ್ಥಿ ಆಗ್ತೀನಿ ಎನ್ನುವ ಮಾತನ್ನು ಕೂಡ ಡಿಕೆ ಶಿವಕುಮಾರ್ ಆಡಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಚನ್ನಪಟ್ಟಣ ಕ್ಷೇತ್ರವನ್ನ ಅವರು ಗಂಭೀರವಾಗಿ ತೆಗೆದುಕೊಂಡಿದ್ರು. ಯಾಕಂದ್ರೆ ಚನ್ನಪಟ್ಟಣದ ಸೋಲು ಗೆಲುವು ಡಿಕೆಶಿ ಪಾಲಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿತ್ತು. ಅದಕ್ಕೆ ಪೂರಕವಾಗಿ ಸಿಪಿ ಯೋಗೇಶ್ವರ್ ಡಿಕೆಗೆ ಸಿಕ್ಕಿದ್ರು. ಸೈನಿಕನಿಗೆ ಪಕ್ಷದ ಟಿಕೆಟ್ ಕೊಡಿಸಿದ್ದು ಮಾತ್ರವೇ ಅಲ್ಲ, ಅವರನ್ನ ಗೆಲ್ಲಿಸಿಕೊಂಡು ಬರುವಲ್ಲಿಯೂ ಡಿಕೆ ಬ್ರದರ್ಸ್ಗೆ ಸಕ್ಸಸ್ ಸಿಕ್ಕಿದೆ. ನಿಖಿಲ್ ಪರವಾಗಿ ಅವರ ಇಡೀ ಕುಟುಂಬವೇ ಚುನಾವಣಾ ಕದನ ಕಣಕ್ಕೆ ಬಂದು ಪ್ರಚಾರ ಮಾಡ್ತಿದ್ರೆ, ಇತ್ತ ಸಿಪಿ ಯೋಗೇಶ್ವರ್ ಅವರೇನು ಏಕಾಂಗಿಯಾಗಿ ಇರಲಿಲ್ಲ. ಅವರ ಹಿಂದೆ ಬಂಡಿಯಂತೆ ಡಿಕೆ ಬ್ರದರ್ಸ್ ಗಟ್ಟಿಯಾಗಿ ನಿಂತಿದ್ರು. ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಇಬ್ಬರು ಕೂಡ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಪರ ಭರ್ಜರಿ ಪ್ರಚಾರ ಮಾಡಿದ್ರು. ಸೈನಿಕನ ಪರವಾಗಿ ದೊಡ್ಡ ಅಲೆಯನ್ನೇ ಸೃಷ್ಟಿ ಮಾಡಿದ್ರು. ವೈಯಕ್ತಿಕವಾಗಿ ಸಿಪಿ ಯೋಗೇಶ್ವರ್ಗೆ ಚನ್ನಪಟ್ಟಣದಲ್ಲಿದ್ದ ವರ್ಚಸ್ಸು ಹಾಗೂ ಕಂಟ್ರೋಲ್ನ ಜೊತೆ ಜೊತೆಗೆ ಡಿಕೆ ಬ್ರದರ್ಸ್ ಬಲ ಕೂಡ ಸೇರಿದ್ರಿಂದ ಸಲೀಸಾಗಿ ಗೆದ್ದು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ.
ಇದನ್ನು ನಿಮ್ಮ ಬೆನ್ನು ನೀವು ನೋಡ್ಕೋಬೇಡಿ, ನಿಮ್ಮ ಮುಖದಲ್ಲಿ ನಿಮ್ಮ ಕನ್ನಡಿಲಿ ಮುಖ ನೋಡ್ಕೊಳ್ಳಿ ಸಾಕು. ಮತದಾರ ಏನು ಕೊಟ್ಟಿದ್ದಾನೆ ತೀರ್ಪು, ಯಾವ ಅಂತರ ಕೊಟ್ಟಿದ್ದಾನೆ ಅನ್ನೋದನ್ನು ಕೂಡ ತಾವು ನೋಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತೇನೆ. ನಾವು 136 ಸೀಟ್ ಕೊಟ್ಟಿದ್ದೋ ಅದೇ ದಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಕೊಂಡು ಹೋಗಿ. ಅದ್ರ ಜೊತೆಗೆ ಇವತ್ತು ಇನ್ನೂ 2 ಸೀಟ್ ಸೇರಿ 338 ಆಗಿದೆ. ಇನ್ನು ಬೇರೆ ನಂಬರ್ಗಳಿದೆ, ನಾನು ಅದನ್ನು ನನ್ನ ಬಾಯಲ್ಲಿ ಅದನ್ನು ಯಾರು ಆಂತರಿಕವಾಗಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂಥೇಳಿ ನಾನು ಅದನ್ನು ಮಾತಾಡೋಕ್ಕೆ ಹೋಗುವುದಿಲ್ಲ.
ಚನ್ನಪಟ್ಟಣದ ಗೆಲುವು ಸಿಪಿ ಯೋಗೇಶ್ವರ್ಗೆ ಎಷ್ಟು ಖುಷಿಯನ್ನ ತಂದಿದ್ಯೋ ಅಷ್ಟೇ ಖುಷಿಯನ್ನ ಡಿಕೆ ಬ್ರದರ್ಸ್ಗೂ ತಂದಿದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಎದುರಾಗಿದ್ದ ಸೋಲಿಗೆ ಸೇಡು ತೀರಿಸಿಕೊಂಡಂತಾಗಿದೆ. ಡಿಕೆ ಮತ್ತು ಗೌಡರ ಕುಟುಂಬದ ನಡುವಿನ ರಾಜಕೀಯ ಕಾಳಗವೀಗ ಮತ್ತೆ ಸಮಬಲವಾಗಿ ನಿಂತಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.